Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ನೆಗಡಿ, ಕೆಮ್ಮು, ಶೀತ ಆದರೆ ಯಾವ ಥರ ಮನೆಮದ್ದನ್ನು ಯೂಸ್ ಮಾಡಿಕೊಂಡು ನೆಗಡಿ ಕೆಮ್ಮನ್ನು ಹೋಗ್ಲಾಡ್ಸೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೆ ನಾನು ಒಂದು ವಿಳೆದೆಲೆ, ಒಂದು ತುಳಸಿ ಸೊಪ್ಪು ಒಂದು ಸ್ವಲ್ಪ, ಒಂದು ಕಾಲಿಡಿ ಆಗೋಷ್ಟು, ಮತ್ತು ಒಂದು 10ರಿಂದ 12 ಮೆಣಸು, ಒಂದು 3 ಬೆಳ್ಳುಳ್ಳಿ ಪಾಯಿ, ಒಂದು ಸ್ವಲ್ಪ ಕಲ್ಲುಪ್ಪು. ಇದ್ರ ಜೊತೆಗೆ ಕಸ್ತೂರಿ ಮಾತ್ರೆ ಇದ್ದರೆ ತೊಗೊಬೋದು. ನಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ತೊಗೊಂಡಿಲ್ಲ. ಇದು ನನ್ನ ಮಗಳಿಗೆ 3 ವರ್ಷದ ಮಗುವಿಗೆ ಮಾಡ್ತಾಯಿರೋದು. ಸೊ ಎಳೆ ಮಕ್ಳಿಗೆಲ್ಲ ಇಷ್ಟೊಂದು ಹಾಕೋಕೆ ಹೋಗ್ಬೇಡಿ, ಓಕೆನಾ? ಇಂಗ್ರೀಡಿಯೆಂಟ್ಸ್ ಕಡಿಮೆ ಹಾಕಿ ನೀವು ಮಾಡ್ಕೊಬೋದು. ಸೊ ಇಷ್ಟನ್ನೆಲ್ಲ ಒಂದು ವಿಳೆದೆಲೆ ಒಳಗೆಲ್ಲ ಇಟ್ಕೊಂಬಿಟ್ಟು ಸುತ್ಕೊತೀನಿ.
ನಾನು ಹಿಡ್ಕೋಬೇಕಾ?
ಈ ಥರ ಸುತ್ಕೊಂಬಿಟ್ಟು ಕುಟಾಣಿ ಒಳಗಡೆ ಸ್ವಲ್ಪ ಅರ್ಧಂಬರ್ಧ ಕುಟ್ಕೊಬೇಕು.
ಅಲ್ವಾ?
ಬನ್ನಿ ನೋಡೋಣ, ಕುಟ್ಕೊಳ್ಳೋದು ತೋರಿಸ್ತೀನಿ. ಈ ಥರ ಕುಟ್ಕೊಬೇಕು ಇದರಲ್ಲಿ.
ಪುಟಾಣಿ ಇತ್ತು ಇದಿತ್ತು.
ನೋಡಿ, ನನ್ನ ಮಗಳು ವೀಡಿಯೋ ಮಾಡ್ತಾ ಇರೋದಾಯ್ತು. ತಾವಳು ನೋಡಿ ಕಲ್ಲು, ಅವಳಿಗೆ ನೆಗಡಿ ಆಗಿಬಿಟ್ಟಿದೆ. ಸೊ ಅವಳಿಗೆ 3 ವರ್ಷದಿಂದನೂ ನೆಗಡಿ ಆಗಿಲ್ಲ. ನೀವು ನಂಬ್ತೀರಾ ಇಲ್ಲ ಗೊತ್ತಿಲ್ಲ, ನೆಗಡಿ ಕೆಮ್ಮು ಆಗಿಲ್ಲ. ಈಗ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಇನ್ಫೆಕ್ಷನ್ ಆಗಿಬಿಟ್ಟು ಸ್ವಲ್ಪ ನೆಗಡಿ, ಅಂದರೆ ಜಾಸ್ತಿ ಬಂದಿಲ್ಲ, ಸ್ವಲ್ಪ. ಶಿರಪಲ್ಲಿ ಬೇಗ ಹೋಗಲ್ಲ, ಶಿರಪ್ ಹಾಕಿದ್ದೀನಿ ಬಟ್ ಶಿರಪಲ್ಲಿ ಹೋಗಲ್ಲ. ಹಾಗಾಗಿ ಈ ಥರ ಮನೆ ಮದ್ದನ್ನು ಯೂಸ್ ಮಾಡೋದು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ಬೇರೆಯವ್ರಿಗೆ ಸಜೆಸ್ಟ್ ಮಾಡೋದು ಇದೇ ಥರನೇ. ನೋಡಿ, ಅದನ್ನು ಎತ್ಕೊಂಡು ಅದರಲ್ಲಿ ಎಷ್ಟು ಬರುತ್ತೋ ರಸ ಅಷ್ಟನ್ನು ಒಳ್ಳೆ ಅಂತ ಬರುತ್ತೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ.
ನನ್ನ ಕೈಯೇ ಮಾಡು,
ಅವಳು ವಿಡಿಯೋ ಸರಿಯಾಗಿ ಹಿಡಿತಾ ಇಲ್ಲ ಕ್ಯಾಮ್ರಾನ.
ಹಂಗೆ ಹಿಡ್ಕ, ನಿನ್ನ ಕೈ ಮಾಡು, ನನ್ನ ಕೈ ನೋಡಿ ಎಲ್ಲೈತೆ.
ನಾನೇ ಹಿಡಿತೀನಿ ನಾನೇ ಹಿಡಿತೀನಿ ಅಂತ ಕಿತ್ಕೊಂಡಿದ್ದು. ನೋಡಿ ನೋಡಿ ಎಷ್ಟು ಅರ್ಧಂಬರ್ಧ ಕುಟ್ಕೊಬೇಕು, ಯಾಕಂದರೆ ನುಣ್ಣಗೆ ಕುಟ್ಬಿಟ್ರೆ ರಸ ಎಲ್ಲ ಕಲ್ಲಲ್ಲೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅರ್ಧಂಬರ್ಧ ಸ್ವಲ್ಪ ಕುಟ್ಕೊಂಡು ತರ್ತರಿಯಾಗಿ ನೋಡಿ ರಸ ಬರುತ್ತೆ, ಎಷ್ಟು ಬರುತ್ತೆ ಅಷ್ಟು.
ಮೇಲೆ ಕಿಡಿ ನಮ್ಮ ಮೊಬೈಲ್ ಎಲ್ಲಿ ಸರಿಯಾಗಿ ಮಾಡು,
ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾವುದೇ ಥರ ಬ್ಯಾಡ್ ಎಫೆಕ್ಟ್ ಅಂದರೆ ಏನೂ ಆಗೋದಿಲ್ಲ, ಬೇಗ ವಾಸಿಯಾಗುತ್ತೆ.
ಅಲ್ಲಿ ಮಾಡ್ತಾ ಇದ್ದೀನಿ ಕೈ.
ಸೊ ಸಿರಪ್ಕಿನ್ನ ಬೆಟರ್ ಅಂತಲೇ ಹೇಳ್ಬೋದು. ನೋಡಿ, ಒಂದು ಅರ್ಧ ಒಳ್ಳೆಯಷ್ಟು ಬಂತು ರಸ.
ಸರಿಯಾಗಿ ಮಾಡಮ್ಮ.
ಸಾಕು, ಇಷ್ಟು ಬಂದರೆ ಸಾಕು. ಎಳೆ ಮಕ್ಕಳಿಗೆ ಸ್ವಲ್ಪನೇ ಕುಡಿಸ್ಬೇಕು.
ಎತ್ತು, ಆಫ್ ಮಾಡು,
ನೀವೇನಾದರೂ ಫೀಡಿಂಗ್ ಮಾಡ್ತಾಯಿದ್ರೆ ಫೀಡಿಂಗ್ ಹಾಲು ಅಂದರೆ ಆ ಹಾಲು ಜೊತೆಗೆ ಮಿಕ್ಸ್ ಮಾಡಿ ಕುಡಿಸ್ಬೇಕು, ಡೈರೆಕ್ಟಾಗಿ ಕುಡಿಸ್ಬಾರ್ದು.
ಕುಡಿಲಿ.
ಮಕ್ಳಿಗೆ ತುಂಬಾ ಖಾರ ಆಗಿಬಿಡುತ್ತೆ. ಅಂದರೆ ಚಿಕ್ಕ ಮಕ್ಕಳಾದರೆ, ವರ್ಷದೊಳಗಡೆ ಮಕ್ಕಳಾದರೆ ಮೆಣಸು ಕಡಿಮೆ ಹಾಕಿ, ಬೆಳ್ಳುಳ್ಳಿನೂ ಅಷ್ಟೇ ಕಡಿಮೆ ಹಾಕಿ,
ಎಲ್ಲಿ ನನ್ನ?
ಸುಮ್ಮನೆ ಇರು, ಕುಡಿಬೇಕು.
ಅರ್ಧದಲ್ಲಿ ಒಂದು ಪಾಯಿ ಬೆಳ್ಳುಳ್ಳಿಲಿ ಅರ್ಧದಷ್ಟು, ಒಂದು ಕಾಲು ಮೆಣಸಲ್ಲಿ ಒಂದು ಕಾಲು ಭಾಗ ಮಾತ್ರನೇ ಹಾಕಬೇಕು.
ಏಯ್ ಚೆಲ್ಬೇಡ, ಸುಮ್ಮನೆ ಇರಲ್ಲ. ಅದು ಏನು ಗೊತ್ತಾ, ಕೆಮ್ಮು ನೆಗಡಿ ಹೊರ್ಟೋಗ್ಬಿಡುತ್ತೆ.
ನಾನು ಆವಾಗ ಚಿಕ್ಕ ಮಗು ಇದ್ದಾಗ ಏನಾದರೂ ಆಗುತ್ತೆ ಅನ್ನೋ, ಏನಾದರೂ ಶೀತ ಇದ್ದರೆ ಆ ಥರ ಈ ಥರ ಹಾಕ್ತಾಯಿದ್ದೆ ನೋಡಿ.
ಈ ಥರ ಹಾಕ್ಬಿಟ್ಟು ಕುಡಿತಾಳೆ ನೋಡಿ. ಇವಾಗ ಕುಡಿತೀನಿ ಕುಡಿತೀನಿ ಅಂತ ಇದ್ಲು. ನಾನೆಲ್ಲೂ ಅದು ವಾಯ್ಸ್ ಕೊಟ್ಟಿಲ್ಲ ವಿಡಿಯೋದಲ್ಲಿ. ನೋಡಿ, ಅವಳೇ ಕುಡಿತಾಳೆ, ಮುಖ ಹೆಂಗೆ ಮಾಡ್ಕೊತಾಳೆ, ಖಾರ ಆಗಿಬಿಡ್ತು ಅವಳಿಗೆ. Okay friends, thank you.